ನಮಸ್ಕಾರ, ನನ್ನ ಹೆಸರು ದುರ್ಗಣ್ಣ ಅಂತೇಳಿ, 23ನೇ ವಾರ್ಡು ಬನ್ನಿ ಮಂಕಾಳಮ್ಮ ಮಿತ್ರ ಮಂಡಳಿ ಲಾಸಿ. ಪ್ರತಿ ವರ್ಷ ಅಂದ್ರೆ ಇದು 53ನೇ ವರ್ಷ, 56ನೇ ವರ್ಷ. ಈ ಪ್ರತಿ ವರ್ಷ ಆಯುಧ ಪೂಜೆ ದಿನ ಅನ್ನದಾನ ಕಾರ್ಯಕ್ರಮ, ಮತ್ತೆ ಇಲ್ಲಿ 9ನೇ ದಿನ ವಿಜಯದಶಮಿ ದಿನ ಉಡಕ್ಕಿ ಕಾರ್ಯಕ್ರಮ, ಮತ್ತೆ ರಾತ್ರಿ ಪ್ರತಿ ವರ್ಷ ಅಲ್ಲಿ ಮಾಡ್ತಿದ್ವಿ. ಆದ್ರೆ ಈ ವರ್ಷ ಅಲ್ಲಿ ಗಿಡ ಇಲ್ಲ ಅಂತೇಳಿ ಇವತ್ತು ಮೂರ್ತಿಯನ್ನು ಕುಂದಿರಿಸಿ ಇವತ್ತು ಆ ತಾಯಿ ಮತ್ತೆ ಈ 23ನೇ ವಾರ್ಡ್ದಲ್ಲಿ ಇರುವಂತ ಎಲ್ಲಾ ಭಕ್ತಾದಿಗಳು ನಾವ್ ಎಲ್ಲಿಗೆ ಹೋಗ್ಬೇಕು ಪೂಜೆ ಮಾಡಕ ಅಂತ ಹೇಳಿದಾಗ ನಾವೆಲ್ಲ ಮಿತ್ರ ಮಂಡಲದಲ್ಲಿ ಇರುವಂತ ಎಲ್ಲ ಸದಸ್ಯರು ಸೇರಿ ಒಂದು ನಿರ್ಧಾರಕ್ಕೆ ಬಂದಿದೀವಿ. ಏನಂತ ಹೇಳಿ, ಮೂರ್ತಿನ ಕುಂದಿರಿಸಿ ಮೂರ್ತಿ ಕುಟ ಇವತ್ತು ಪೂಜೆ ಮಾಡೋಣ ಈ 23ನೇ ವಾರ್ಡಲ್ಲಿ ಅಂತೇಳಿ. ಅದಕ್ಕೆ ಇವತ್ತು ನಾವೆಲ್ಲರೂ ಕಲ್ತು ಎಲ್ಲಾ ಸಹಕಾರ ಇಲ್ಲಂದೆಲ್ಲ ಎಲ್ಲ ನಮ್ಮ 23ನೇ ವಾರ್ಡಲ್ಲಿ ಇರುವಂತ ಎಲ್ಲಾರು ಇದಕ್ಕೆ ಒಂದು ಆಯ್ತಪ್ಪ ಮಾಡ್ರಿ ಅಂತೇಳಿ ನಮಗೆ ಸಹಕಾರ ಕೊಟ್ಟು ಈ ಒಂದು ಹಬ್ಬವನ್ನು ಮತ್ತೆ ಈ ವರ್ಷ ಇಲ್ಲಿ ಮಾಡೋದಕ್ಕೆ ನಮಗೆ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತೆ ಎಲ್ಲರಿಗೂ ನಮ್ಮ ಮಿತ್ರ ಮಂಡಲ ಕಡೆಲಾಸಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. 22ನೇ ವಾರ್ಡ್ ಮಹಾನಗರ ಪಾಲಿಕೆ ಸದಸ್ಯ ಹನುಮಂತಪ್ಪ ನಾನು. ಈ ದಿನ ಆಯುಧ ಪೂಜೆ ಮತ್ತು ದಸರಾ ಹಬ್ಬದ ಶುಭಾಶಯಗಳು ಬಳ್ಳಾರಿ ಜನತೆಗೆ ಶುಭ ತಿಳಿಸುತ್ತಾ, ಮಂಡಳಿ ಮಿತ್ರ ಮಂಡಳಿ ಕಪ್ಪಲ್ ರೋಡ್ ಮಾರಮ್ಮ ದೇವಸ್ಥಾನ ಹಿಂಭಾಗದ ಸತತ 56ನೇ ವರ್ಷದಿಂದ ಸತತವಾಗಿ ನಡೆಯುತ್ತಾ ವಿಜೃಂಭಣೆ ಆಚರಿಸ್ತಾ ಇರ್ತಾರೆ. ಪ್ರತಿ ವರ್ಷ ಅನ್ನದಾನ ಕೂಡ ನಡೀತಿರ್ತದೆ. ಇವರಿಗೆ ಈ ಒಂದು ಸಂಘಟನೆಗೆ ಒಳ್ಳೆಯದಾಗಲಿ ಅಂತ ನಾನು ಶುಭ ಹಾರೈಸ್ತೇನೆ.
ನಮ್ಮ ಈ ಕಪ್ಪಲ್ ರಸ್ತೆ ಶ್ರೀ ಬನ್ನಿ ಮಹಾಂಕಾಳಿ ಮಿತ್ರ ಮಂಡಳಿ ಕಡೆಯಿಂದ 56ನೇ ವರ್ಷದ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಆದಂತ ನಮ್ಮ ಏರಿಯಾ 23ನೇ ವಾರ್ಡಿನ ನಾಗರಿಕರು, ನಮ್ಮ ಸಹಪಾಠಿಗಳು, ಮಿತ್ರರು, ಕೆಲವು ಗಣ್ಯಾತಿ ವ್ಯಕ್ತಿಗಳು ಇದರಲ್ಲಿ ಭಾಗವಹಿಸಿ ನಮ್ಮ ಯಶಸ್ವಿಯಾಗಿಗೊಳಿಸಿದಕ್ಕೋಸ್ಕರ ಬಹಳಷ್ಟು ಬಹಳಷ್ಟು ಧನ್ಯವಾದಗಳು ತಿಳಿಸುತ್ತಾ, ನಾವು ನಮ್ಮ ಸ್ನೇಹಿತರಿಗೆ ಎಲ್ಲರಿಗೆ, ಈ ನಾಗರಿಕರಿಗೆ ತಮಗೆ ಆಯು, ಆರೋಗ್ಯ, ಐಶ್ವರ್ಯ ಕೊಡಬೇಕಾಗಿ ನಮ್ಮ ಬನ್ನಿ ಮಹಾಂಕಾಳಿ ತಾಯಿ ಹತ್ರ ನಾವು ಕೇಳ್ಕೊಳ್ತಾ ಇದ್ದೀವಿ, ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ದಯವಿಟ್ಟು.
ನಮಸ್ಕಾರ. ನಾವು ಬನ್ನಿ ಮಹಾಂಕಾಳಿ ಮಿತ್ರ ಮಂಡಳಿಯ ಸದಸ್ಯರಲ್ಲೊಬ್ಬರಾದ ನಾನು 55 ವರ್ಷ ಒಂದು ಗಿಡ ಇತ್ತು. ಗಿಡದಿಂದ ನಾವು ಪ್ರತಿ ವರ್ಷಲೂ ನಾವು ಪೂಜೆ ಪುನಸ್ಕಾರ ಮಾಡ್ಕೊಳ್ತಾ ಬರ್ತಾ ಇದ್ವಿ. ಈ ವರ್ಷ ದುರ್ದೈವದಿಂದ ನಮ್ಮ ಗಿಡ ನಮ್ಗೆ ಉಳಿಸ್ಕೊಳಕ್ ಆಗ್ಲಿಲ್ಲ. ಅದ್ರಂಗೆ 23ನೇ ವಾರ್ಡಿನ ಎಲ್ಲಾ ಭಕ್ತಾದಿಗಳಿಂದ, ಎಲ್ಲಾ ಭಕ್ತಾದಿಗಳು ಸೇರಿ ಒಂದು ನಿರ್ಧಾರಕ್ಕೆ ಬಂದು ಬನ್ನಿ ಮಹಾಂಕಾಳಿ ಮಿತ್ರ ಮಂಡಳಿಯವರು ದೇವಿಯನ್ನು ಕೂಡಿಸಿ ಪೂಜೆಯನ್ನು ಸಲ್ಲಿಸ್ತಾ ಇವತ್ತು ಆಯುಧ ಪೂಜೆಯಿಂದ ಅನ್ನದಾನ ಮಾಡಿದ್ದೇವೆ. ನಾಳೆ ದೇವಿಯ ವಿಸರ್ಜನೆಗೆ ಮೆರವಣಿಗೆ, ಅದ್ದೂರಿಯಾಗಿ ಮೆರವಣಿಗೆ ನಡೆಸ್ತೀವಿ. ಮತ್ತೆ ಎಲ್ಲ ಸಹಕಾರ ಮಾಡಿರ್ತಕ್ಕಂಥ ಭಕ್ತಾದಿಗಳಿಗೆ ದೇವಿಯ ಕೃಪಾ ಕಟಾಕ್ಷ ಇರಲಿ ಅಂತೇಳಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.